ಹಿಂದೂ ಮುಸ್ಲಿಂ ಭಾವೈಕ್ಯದ ಮೊಹರಂ ಹಬ್ಬ ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಂಟನೇ ದಿನವಾದ ಶುಕ್ರವಾರದಂದು ತಾಬೂಲ್ನಲ್ಲಿ ಪಂಜುಗಳನ್ನಿಟ್ಟುಕೊಂಡು ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿಯ ಪ್ರಮುಖ ಬೀದಿಗಳಲ್ಲಿ ಶಿಯಾ ವಂಶಸ್ಥರು ಮೆರವಣಿಗೆ ನಡೆಸಿದರು. ಮೆರವಣಿಗೆಯಲ್ಲಿ ಮೊಹರಂ ಬಾವುಟಗಳ ಜೊತೆ ಕನ್ನಡ ಹಾಗೂ ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸುವ ಮೂಲಕ ಬಹಳ ಸುಂದರವಾಗಿ ಕಣ್ಮನ ಸೆಳೆಯುತ್ತಿದ್ದವು. ಈ ಕಾರ್ಯಕ್ರಮದ ನಿಮಿತ್ತ ಹೊಳವನಹಳ್ಳಿ ಬಸ್ ನಿಲ್ದಾಣದಲ್ಲಿ ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲರಿಗೂ ನೀರು, ಬನ್, ಹಣ್ಣುಗಳು ಸೇರಿದಂತೆ ತಿಂಡಿ ತಿನಿಸು ಎಲ್ಲರಿಗೂ ಹಂಚಲಾಯಿತು. ಹಸೇನ್ ಹಾಗೂ ಹುಸೇನ್ ಸಹೋದರರು ಇರಾಕ್ನ ಕರಬಲ್ಲಾ ಮೈದಾನದಲ್ಲಿ ಪ್ರಾಣಾರ್ಪಣೆ ಮಾಡಿದ ಸಂದರ್ಭದ ನೆನಪಿಗಾಗಿ ಈ ಕಾರ್ಯಕ್ರಮ ನಡೆಯಿತು.
24 ವರ್ಷದಿಂದ ದೇವಸ್ಥಾನದ್ದು ಭೋಜನಾಗಿ ಸೇವೆ ಮಾಡ್ತಾಯಿದ್ದೀನಿ. ಇದೊಂದು ನಾವು ಮೊಹರಂ ಒಂದು ಅನ್ನೋದು ಒಂದು ಬಲಿ, ತ್ಯಾಗ ಮತ್ತು ಒಂದು ಒಳ್ಳೆಯದಕ್ಕೆ. ನಮ್ಮದ್ರಲ್ಲಿ ಏನಿದೆ ಇಸ್ಲಾಂನಲ್ಲಿ, ಕೆಟ್ಟದ್ದು ನೋಡಬಾರ್ದು, ಕೆಟ್ಟದ್ದು ಅನ್ನಬಾರ್ದು, ಕೆಟ್ಟದ್ದು ಅನ್ನಿಸ್ಬಾರ್ದು, ಕೆಟ್ಟದ್ದು ಮಾಡಬಾರ್ದು. ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂನಿಂದ ನಡೆದು ಬಂದಿರೋದು. ಅವರ ಅನುಯಾಯಿಗಳು ಹಜರತ್ ಅಲಿ ಮತ್ತು ಹಜರತ್ ಹಸನ್ ಅಲೈಹಿಸ್ಸಲಾಂ, ಹಜರತ್ ಹುಸೇನ್ ಅಲೈಹಿಸ್ಸಲಾಂ, ಹಜರತ್ ಜನಾಬ್ ಅಬ್ಬಾಸ್, ಅವನು ಮೊಹಮ್ಮದ್, ಅಲಿ ಅಸ್ಗರ್, ಅಲಿ ಅಕ್ಬರ್ ಅಂತ ನಾನಾ ಇದ್ದಾವೆ. ಈ ಶೋಕಾಚರಣೆ ಇವತ್ತು ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಸ್ಪೆಷಲ್ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಯಾವತ್ತು ಮಾಡಿದ್ರೆ ಇವತ್ತು ಸರಿ ಸ್ಟಾರ್ಟ್ ಮಾಡಿದ್ದೀವಿ. ಕನಿಷ್ಠ ಅಂದರೆ 50,000ರಿಂದ 60,000 ರೂಪಾಯಿ ಸ್ವೀಟ್ಸು, ಫ್ರೂಟ್ಸು ಮತ್ತು ನೀರು ಮತ್ತು ಶರಬತ್ತು, ಜ್ಯೂಸು ಪ್ರತಿಯೊಂದೂ ಅವು ಎಲ್ಲ ಪಂಗಡಕ್ಕೂ, ಬರೀ ಶಿಯಾ ಪಂಗಡ ಅಲ್ಲ, ಎಲ್ಲ ಮಾನವ ಕುಲ ಎಷ್ಟು ಪ್ರಪಂಚದಲ್ಲಿದೆ, ಇಡೀ ಮಾನವ ಕುಲಕ್ಕೆ ಇದು ಒಂದು ಇದ್ದಿದ್ದಂಗೆ.
ನೀರು
ಇದು 10ನೇ, ಇದು 1ರಿಂದ 10ನೇ ಕಣವರೆಗೂ ಎಲ್ಲರೂ ಸೇರಿ ಮಾಡ್ತಾರೆ. ಇಲ್ಲಿ ಅಲವಿನೂ ಆಡಿಸ್ತಾರೆ ಸಂಜೆ. ಅದ್ರಾಗ ಅಲವಿ ತಗೊಂಡು ಅದ್ರಾಗೆ ಬಾಬಾ ಇದು ತೊಗೊಂಡು ಅದ್ರಾಗ ಇಳಿತಾರೆ. ಮತ್ತು ಬರೀ ನಾವು ಮುಸ್ಲಿಮ್ಸ್ ಇಳಿಯೋದಿಲ್ಲ, ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಅದಕ್ಕೆ ಇಳಿದು ಅದೊಂದು ಪೂಜೆ ಮಾಡ್ತೀವಿ. ಧನ್ಯವಾದ.
ಅಗ್ನಿಕುಂಡ.
ಅಗ್ನಿಕುಂಡ ಅಂತ. ಮತ್ತು ಇದು ಈ ಕರಬಲಾಯಿಂದ ಶುರುವಾಗಿ ಇವತ್ತು ನಮ್ಮವರೆಗೂ ಬಂದಿದೆ. ಅದಕ್ಕೆ ಅವ್ರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ನಮಗೂ ಕಮ್ಮಿ ಇದೆ.
ಅದು ಬಹಳ ಹಳೆಯ ಹಬ್ಬ. 1400 ವರ್ಷಗಳಿಂದ ನಡ್ಕೊಂಡು ಬರ್ತಾ ಐತೆ. ಇದು
ಎಂಟನೇ ಕಣ.
ಎಂಟನೇ ಕಣ. ಇವತ್ತು 10 ದಿವಸ ನಡೆಯುತ್ತೆ. ಟೋಟಲ್ನಲ್ಲಿ 72 ದಿನ ಹಬ್ಬ ಇದು. ರಂಜಾನು ಬಕ್ರೀದ್ ಹಂಗಲ್ಲ ಇದು, ಬರೇ ಶೋಕ, ಬರೇ ಶೋಕ.
ಶೋಕಾಚರಣೆ ಮಾತ್ರ.
ಇವತ್ತು ದೊಡ್ಡ ಪೈಗಂಬರ ತಮ್ಮ ಅವರ ಹತ್ಯೆ ಆದ ದಿವಸ, ಅದಕ್ಕಾಗಿ ಈ ಸೆಲೆಬ್ರೇಷನ್ ಮಾಡ್ತೀವಿ.
ಹಜರತ್ ಅಬ್ಬಾಸ್
ಅವ್ರ ಹೆಸರು ಜನಾಬಿ ಅಬ್ಬಾಸ್ ಅಂತ. ಇಮಾಮ್ ಹುಸೇನ್ ಅವರ ತಮ್ಮ. ಅದಕ್ಕಾಗಿ ಶೋಕ ಆಚರಣೆ ಮಾಡ್ತಾರೆ. ಇವರು ನಮ್ಮ ಕುಲದ ಪ್ರೆಸಿಡೆಂಟು, ಇವರು ವೈಸ್ ಪ್ರೆಸಿಡೆಂಟು, ನಾನು ಊರಿನ ಅಷ್ಟೇ. ಸ್ಟೇಷನ್ನಲ್ಲಿ ಎದೆ ಕುತ್ಕೊಳ್ಳೋದು ಒಂದಲ್ಲ, ಜನಗಳು ನೋಡಬೇಕದು. ಈ ಪ್ರೊಸೆಷನ್ನು 1400 ವರ್ಷದ ಹಿಂದೆ ಮಕ್ಕಾ ಮದೀನಾ ಕರ್ಬಲಾದಲ್ಲಿ ನಡೆದಿತ್ತು. ನಾವೆಲ್ಲ ಶೋಕ ಮಾಡ್ಕೊಂಬಂದರೆ ಅಲ್ಲಿನ ಜನ ನಗಾಡ್ತಾಯಿದ್ರು. ಅದಕ್ಕಾಗಿ ಇವತ್ತು ಅದನ್ನು ನೆನೆಸ್ಕೊಂಡು ನಾವು ಪ್ರೊಸೆಷನ್ ಬರ್ತೀವಿ. ನೋಡೋರು ನೋಡ್ತಾರೆ, ನಗೋರು ನಗ್ತಾರೆ. ಅದರಲ್ಲೂ ಅವರು ದುಃಖ ಆಚರಿಸ್ತಾರೆ. ಬರೀ ನಗೋದೇ ಅಲ್ಲ, ಅವರು ದುಃಖನ ಆಚರಿಸ್ತಾರೆ.
ಅಲ್ಲ, ಮುಸ್ಲಿಮ್ಸ್ ಹಬ್ಬ ಅಲ್ಲ ಇದು, ಇಡೀ
ಹೆಸರು ಹೇಳ್ರಿ ಮತ್ತೆ ಕಮಿಟಿಲಿ ಏನಾಗಿದೆ?
ನನ್ನ ಹೆಸರು ಮೀರ್ ಸಜ್ಜಾದ್ ಹುಸೇನ್ ಅಂತ.
200 ಮನೆ ಜನ ಭ್ರಮಿಸಿ ನನಗೆ ಅಧ್ಯಕ್ಷ ಮಾಡೋರು ಶಿಯಾ ಮಸೀದಿಯವರು. ನಾನು ಹಂಗೆ 4 ವರ್ಷದಿಂದ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಹಬ್ಬ ಅನ್ನೋದು ಹಬ್ಬ ಇಲ್ಲ ಇದು.
ಇದು ಹಬ್ಬ ಅಲ್ಲ, ಶೋಕ.
ಈ ನಮ್ಮ ಹಿರಿಯವರು ಹೇಳ್ದಂಗೆ ಇದು ಒಂದು ಶೋಕ. ಪೈಗಂಬರ್ ಖುದಾ ಅವರ ಮೊಮ್ಮಕ್ಕಳಿಗೆ ಪ್ರಾಣ ತ್ಯಾಗ ಮಾಡಿದ್ದು. ಪೈಗಂಬರ್ ಮೊಮ್ಮಕ್ಕಳಂದರೆ ಹಜರತ್ ಅಲಿಯವರು ಮಕ್ಕಳವರು, ಹಜರತ್ ಅಬ್ಬಾಸ್ ಅವರು ಅವ್ರ ಮಗನೇ, ಯಾರು ಹಜರತ್ ಅಲಿಯವ್ರ ಮಗ.
ಹಜರತ್ ಹಸನ್ ಹುಸೇನ್
ಸುಮಾರು ನಮ್ಮ ಈ ಹೊಳವನಹಳ್ಳಿಯಲ್ಲಿ ನಮಗೂ 75 ವರ್ಷ.
ಧರ್ಮಕ್ಕೋಸ್ಕರ ಅವರು ಪ್ರಾಣ ತ್ಯಾಗ ಮಾಡಿದ್ರು.
ಇದು ನಮಾಜಿಗಾಗಿ ನಮಾಜಿ ಮಸೀದಿ ಎಲ್ಲ ಅವರಿಂದನೇ ಆಗಿರೋದು. ಈ ಮಸೀದಿ ಸುಮ್ಮ ಸುಮ್ಮನೆ ಆಗಲಿಲ್ಲ. ಅವ್ರ ತ್ಯಾಗ ಕರ್ಬಲಾ ಮೈದಾನದಲ್ಲಿ ತ್ಯಾಗ ಮಾಡಿದರು.
ಇವತ್ತು.
ಅವತ್ತು ನಮಾಜಿ ನಮಾಜಿ ಅಂತ ಹೇಳಿ ಇದು ಮಾಡಿದರು. ಆದರೆ ನಮ್ಮ ಊರಿಂದ ಏನಂದರೆ ಎಲ್ಲ ಕೋಮ್ನವರು, ಹಿಂದೂ ಮುಸ್ಲಿಂ ಸುನ್ನಿ ಶಿಯಾ ಎಲ್ಲ ಸೇರಿ ಈ ಹಬ್ಬ ಆಚರಣೆ ಮಾಡ್ತೀವಿ. ಆಚರಣೆ ಅಂತ ಹೇಳಲ್ಲ ನಾವು, ಶೋಕ ಮಾಡ್ತೀವಿ ಈ ಹಬ್ಬ.
ಶೋಕಾಚರಣೆ.